ನಿಮ್ಗೆ ವಿದೇಶದಲ್ಲಿ ಓದುವಂತಹ ಕನಸಿದೆಯಾ? ಹಾಗಾದ್ರೆ ಇದಕ್ಕಾಗಿ ನಿಮ್ಗೆ ಎಜುಕೇಶನ್ ಲೋನ್ ಸಿಗುತ್ತೆ. ವಿದೇಶದಲ್ಲಿ ಓದಿಗಾಗಿ 1 ಕೋಟಿವರೆಗೂ ಕೂಡ ಸಾಲ ಸೌಲಭ್ಯ ಇದ್ದು, ಇದರ ಬಗ್ಗೆ ವಿವರ ಇದೆ, ನೋಡೋಣ ಬನ್ನಿ.
ವಿದೇಶದಲ್ಲಿ ಓದುವ ಕನಸಿದೆಯಾ? ಇದಕ್ಕಾಗಿ ಸಿಗುತ್ತೆ ಎಜುಕೇಷನ್ ಲೋನ್. ವಿದೇಶದಲ್ಲಿ ಓದಿಗಾಗಿ 1 ಕೋಟಿವರೆಗೆ ಸಾಲ ಸೌಲಭ್ಯ. ಹಲವರಿಗೆ ಫಾರಿನ್ನಲ್ಲಿ ಓದಬೇಕು ಅನ್ನೋ ಡ್ರೀಮ್ ಇದ್ದೇ ಇರುತ್ತೆ. ಆದರೆ ದುಡ್ಡಿನ ಸಮಸ್ಯೆಯಿಂದಾಗಿ ವಿದೇಶದಲ್ಲಿ ಓದೋ ಕನಸಿನಿಂದ ವಿದ್ಯಾರ್ಥಿಗಳು ಹಿಂದೇಟು ಹಾಕ್ತಾರೆ. ಹೀಗೆ ಹಣಕಾಸು ವಿಚಾರಕ್ಕೆ ಹೆದರಿ ಹಿಂದೇಟು ಹಾಕೋ ವಿದ್ಯಾರ್ಥಿಗಳು ನೀವಾಗಿದ್ದೀರಾ? ಹಾಗಾದ್ರೆ ಯಾವುದೇ ಕಾರಣಕ್ಕೂ ಹೆದರಬೇಡಿ. ಇದಕ್ಕಾಗಿ ಎಜುಕೇಷನ್ ಲೋನ್ ಎಂದ್ರೆ ಎಲ್ಲಿ ಸಿಗುತ್ತೆ, ಲೋನ್ ರೀಪೇಮೆಂಟ್ ಮಾಡೋದು ಹೇಗೆ, ಯಾವುದೋ ಒತ್ತಡ ಇಲ್ಲದೆ ಎಜುಕೇಷನ್ ಲೋನ್ ಕ್ಲಿಯರ್ ಮಾಡೋದು ಹೇಗೆ ಅನ್ನೋದರ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ. ಫಾರಿನ್ಗೆ ಹೋಗಿ ಓದೋದು ದೊಡ್ಡ ಕೆಲಸ ಅಲ್ಲ, ಆದರೆ ನೀವು ಅದಕ್ಕಾಗಿ ಹಣ ಹೊಂದಿಸೋದು ಭಾರಿ ದೊಡ್ಡ ಕೆಲಸ. ನೀವು ಫಾರಿನ್ ಎಜುಕೇಷನ್ ಲೋನ್ ಪಡೆಯುವ ಮುನ್ನ ಒಂದಷ್ಟು ಅಂಶಗಳನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಓದಿಗೆ ಬೇಕಿರೋ ಹಣ ಎಷ್ಟು, ಅದಕ್ಕಾಗಿ ನೀವು ಎಷ್ಟು ಬಡ್ಡಿ ಕಟ್ಟಬೇಕು ಅನ್ನೋ ಲೆಕ್ಕಾಚಾರ ನಿಮ್ಮಲ್ಲಿರಬೇಕು. Interest rate, repayment time, grace period ಎಲ್ಲದರ ಬಗ್ಗೆ ತಿಳಿದುಕೊಳ್ಬೇಕು. ಎಜುಕೇಷನ್ ಲೋನ್ ಎಂದ್ರೇನು? ಹೆಚ್ಚಿನ ವ್ಯಾಸಂಗಕ್ಕೆ ಅಂತ ವಿದೇಶಕ್ಕೆ ಹೋಗೋಕೆ ಬಯಸುವ ವಿದ್ಯಾರ್ಥಿಗಳಿಗೆ ಸಾಲದ ರೂಪದಲ್ಲಿ ನೀಡುವ ಹಣ ಸಹಾಯವನ್ನ ಎಜುಕೇಷನ್ ಲೋನ್ ಎನ್ನಲಾಗುತ್ತೆ. ಸಾಮಾನ್ಯವಾಗಿ ಇದು ಭಾರತದ ಪ್ರಮುಖ ಬ್ಯಾಂಕುಗಳಲ್ಲಿ ಈ ರೀತಿ ಸೇವೆ ಲಭ್ಯ ಇದೆ. ಈ ರೀತಿಯ ಸಾಲದ ಮೇಲಿನ ಬಡ್ಡಿ 8.1% ಶುರುವಾಗಿ 16%ವರೆಗೂ ಹೋಗುತ್ತೆ. ವಿದ್ಯಾಭ್ಯಾಸ ಮುಗಿದ ನಂತರ 6 ತಿಂಗಳಿಂದ 12 ತಿಂಗಳವರೆಗೆ ಕೆಲಸ ಹುಡುಕಿಕೊಳ್ಳೋಕ್ಕೂ ಕೂಡ ಸಮಯವನ್ನ ನೀಡಲಾಗುತ್ತೆ. ಸಾಲ ಮರುಪಾವತಿ ಶುರುವಾಗೋದು ಕೆಲಸ ಸಿಕ್ಕ ನಂತರ ಅಥವಾ ಕೋರ್ಸ್ ಮುಗಿದ 6 ಅಥವಾ 12 ತಿಂಗಳ ನಂತರ, ಅಂದ್ರೆ ಓದು ಮುಗಿದ ನಂತರ. ಕೆಲ ವಿದ್ಯಾರ್ಥಿಗಳಲ್ಲಿ ಕೆಲಸ ಸಿಕ್ಕರೆ ಸಾಲ ಮರುಪಾವತಿ ಕೆಲಸ ಸಿಕ್ಕ ತಿಂಗಳಿಂದ ಶುರುವಾಗುತ್ತೆ. ಕೆಲಸ ಸಿಗದೆ ಹೋದ್ರೂ ಕೂಡ ಗರಿಷ್ಠ 12 ತಿಂಗಳ ಕಾಲ ಕಾಲಾವಕಾಶ ಇರುತ್ತೆ. ಇದು ಮುಗಿದ ನಂತರ ಸಾಲ ಮರುಪಾವತಿ ಪ್ರಕ್ರಿಯೆ ಶುರುವಾಗುತ್ತೆ. ಯಾರಿಗೆ ಎಜುಕೇಷನ್ ಲೋನ್ ಸಿಗುತ್ತೆ? PUC ನಂತರ ಪದವಿ ಶಿಕ್ಷಣ ಪಡಿಬೇಕು, ನಂತರ ಮಾಸ್ಟರ್ಸ್ ಪದವಿ ಮಾಡಬೇಕು ಅನ್ನೋರಿಗೆ ಎಜುಕೇಷನ್ ಲೋನ್ ನೀಡಲಾಗುತ್ತೆ. ವೃತ್ತಿ ನಿಪುಣತೆ ಹೆಚ್ಚಿಸಿಕೊಳ್ಳೋಕೆ ಯಾವುದಾದ್ರೂ ಸರ್ಟಿಫಿಕೇಟ್ ಕೋರ್ಸ್ ಮಾಡೋದಿದ್ರೂ ಲೋನ್ ಸಿಗುತ್ತೆ. Post graduated diploma, vocational training ಕೋರ್ಸ್ಗಳು, ಡಾಕ್ಟರೇಟ್ ಪ್ರೋಗ್ರಾಮ್ಸ್, ನರ್ಸರಿಯಿಂದ ಉನ್ನತ ವ್ಯಾಸಂಗದವರೆಗೆ ಎಲ್ಲಾ ರೀತಿಯ ಶೈಕ್ಷಣಿಕ ಸಾಲವನ್ನ ಪೋಷಕರು ಮಕ್ಕಳ ಪರವಾಗಿ ಕೂಡ ಪಡಿಬಹುದು. ಬರೋಬ್ಬರಿ 1 ಕೋಟಿವರೆಗೆ ಎಜುಕೇಷನ್ ಲೋನ್ ಸಿಗುತ್ತೆ. ಜೊತೆಗೆ ಸಾಲವನ್ನ ಮರುಪಾವತಿ ಮಾಡೋಕೆ ನೀಡುವ ಅವಧಿ ಕೂಡ 15ರಿಂದ 20 ವರ್ಷದವರೆಗೂ ನೀಡಲಾಗುತ್ತೆ. ಹೀಗೆ ಪಡೆದ ಸಾಲದ ಮೊತ್ತವನ್ನ ಈ ಖರ್ಚುಗಳಿಗೆ ಬಳಸ್ಕೊಳ್ಬಹುದು. ಬೇರೆ ರೀತಿಯ ಖರ್ಚುಗೆ ಅನುಮತಿ ಇರೋದಿಲ್ಲ. ಅಂದ್ರೆ ಟ್ಯೂಷನ್ ಫೀಸ್, ಹಾಸ್ಟೆಲ್ ಫೀಸ್, ಊಟ, ತಿಂಡಿ, ಉಳಿದುಕೊಳ್ಳೋಕೆ ನೀಡುವ ಸೌಲಭ್ಯ ಎಲ್ಲವೂ ಕೂಡ ಸೇರಿಕೊಳ್ಳುತ್ತೆ. ವಿದ್ಯಾರ್ಥಿ ವಿದೇಶದಲ್ಲಿದ್ದಾಗ ಅಲ್ಲಿಗೆ ಹೋಗಿ ಬರೋಕೆ ಬೇಕಾದ ವಿಮಾನದ ಖರ್ಚು, ಭಾರತ ಇತರ ಭಾಗದಲ್ಲಿದ್ದರೆ ಪ್ರಯಾಣದ ಖರ್ಚು, ಆರೋಗ್ಯ ಮತ್ತು ಜೀವ ವಿಮಾ ಖರ್ಚು, ವಿದ್ಯಾಭ್ಯಾಸಕ್ಕೆ ಬೇಕಾಗುವ ಪೆನ್ನು, ಪುಸ್ತಕ ಮತ್ತಿತರ ಪರಿಕರಗಳನ್ನು ಕೊಳ್ಳೋಕೆ ಬೇಕಾಗುವ ಹಣ, ಲ್ಯಾಬೊರೇಟರಿ, ಲೈಬ್ರರಿ ಖರ್ಚುಗಳು, ಕೋರ್ಸ್ ಮುಗಿಯುವ ಅವಶ್ಯಕವಾಗುವ ಲ್ಯಾಪ್ಟಾಪ್, ಕಂಪ್ಯೂಟರ್, ಮೊಬೈಲ್ ಇನ್ನಿತರ ಪರಿಕರಗಳು, ಶಾಲೆ ಅಥವಾ ಕಾಲೇಜಿನಲ್ಲಿ ಕೇಳುವ ಯಾವುದೇ ರೀತಿಯ ವಾಪಸ್ಸು ನೀಡುವ ಸೆಕ್ಯೂರಿಟಿ ಡೆಪಾಸಿಟ್ ಮೊತ್ತ, ಪ್ರವೇಶ ಪಡೆದ ಕೋರ್ಸ್ ಮುಗಿಯೋಕೆ ಬೇಕಾಗುವ ಇನ್ಯಾವುದೋ ರೀತಿಯ ಪರಿಕರ ಅಥವಾ ಖರ್ಚು ಕೂಡ ಈ ಹಣದಲ್ಲಿ ಮಾಡಬಹುದು. ಸಾಲದ ಮೇಲೆ ಕಟ್ಟುವ ಬಡ್ಡಿಯನ್ನ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡುವಾಗ ಸೆಕ್ಷನ್ 80E ಅಡಿಯಲ್ಲಿ 8 ವರ್ಷಗಳ ಕಾಲ ವಿನಾಯಿತಿ ಕೂಡ ಪಡಿಬಹುದು. ಆದರೆ ಈ ಸೌಲಭ್ಯ ಉನ್ನತ ವ್ಯಾಸಂಗಕ್ಕೆ ಅಂತ ಸಾಲ ಮಾಡಿದವರಿಗೆ ಮಾತ್ರ ಸಿಗುತ್ತೆ. ಕೆಲವೊಂದು ಬ್ಯಾಂಕುಗಳಲ್ಲಿ ವಿದ್ಯಾರ್ಥಿನಿಯರಿಗೆ ವಿಶೇಷ ರೀತಿಯ ಸಾಲ ಸೌಲಭ್ಯ ಲಭ್ಯವಿದೆ. ಆದರೆ ಬಡ್ಡಿ ದರದಲ್ಲಿ ಒಂದಂಶ ಕಡಿಮೆ ಮಾಡೋದು ಇತ್ಯಾದಿ. ಸಾಲಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ಶಾಲಾ ಕಾಲೇಜಿನಲ್ಲಿ ಪ್ರವೇಶಾತಿ ನೀಡುವ ಪತ್ರ, ಕಳೆದ ವರ್ಷದ ಮಾರ್ಕ್ಸ್ ಕಾರ್ಡ್, ಆಯಸ್ಸು, ಅಡ್ರೆಸ್ ಮತ್ತು ಗುರುತು ಸಾಬೀತುಪಡಿಸುವ ಪತ್ರಗಳು, ಸಿಗ್ನೇಚರ್ ಪ್ರೂಫ್, ಕೆಲಸ ಮಾಡಿ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೊರಟಿದ್ದರೆ ಸ್ಯಾಲರಿ ಸ್ಲಿಪ್, ಕಳೆದ 3 ತಿಂಗಳ bank statement, income tax return, loan application form, photo, visa ಮಂಜೂರಾತಿ ಶೀಟ್ ನೀಡಬೇಕಾಗತ್ತೆ. ಇನ್ನು ಎಜುಕೇಷನ್ ಲೋನ್ ಬಗ್ಗೆ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳು ಮನಸ್ಸಿನಲ್ಲೇ ಎದ್ದಿರುತ್ತೆ. ಈ ಸಾಲ ಸುಲಭವಾಗಿ ಸಿಗುತ್ತಾ? ಈ ಸಾಲವನ್ನ ಮಾಡಬಹುದಾ? ಎಜುಕೇಷನ್ ಲೋನ್ ಒಂದು ವರದಾನ. ನಿಜಕ್ಕೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಎನ್ನುವ ಹಂಬಲ ಇರುವ ಬಡ ವಿದ್ಯಾರ್ಥಿಗಳಿಗೆ ಇದು ಆಶಾಕಿರಣ. ಈ ರೀತಿಯ ಸಾಲವನ್ನ ಭಾರತದಲ್ಲಿ ಓದೋಕೆ ಅಥವಾ ವಿದೇಶದಲ್ಲಿ ಓದೋಕೆ ಕೂಡ ಪಡ್ಕೊಳ್ಬಹುದು. ಸಾಮಾನ್ಯವಾಗಿ ಈ ಸಾಲವನ್ನ ಹೆಚ್ಚಿನ ಕಿರಿಕಿರಿ ಇಲ್ಲದೆ ನೀಡಲಾಗುತ್ತೆ. ಸಾಲವನ್ನ ವಿದ್ಯಾರ್ಥಿ ಪಡಿಬಹುದು. ಕೆಲವೊಮ್ಮೆ ವಿದ್ಯಾರ್ಥಿಯ ಪರವಾಗಿ ಪೋಷಕರು ಪಡಿಬಹುದು ಅಥವಾ ವಿದ್ಯಾರ್ಥಿಗೆ ಬೇರೆ ಯಾವುದಾದ್ರೂ ಗ್ಯಾರಂಟಿ ಕೂಡ ಹಾಕಬಹುದು. ಕೆಲವು ಬಾರಿ ಹಣದ ಮೊತ್ತ ಬಹಳ ಇದ್ದಾಗ ಪೋಷಕರ ಬಳಿ ಕೊಲಾಟರಲ್ ಆಗಿ ಯಾವುದಾದ್ರೂ ಆಸ್ತಿ ಕೇಳುವ ಸಾಧ್ಯತೆ ಇದೆ. ಆದರೆ ಬಹುಪಾಲು ವಿದ್ಯಾರ್ಥಿಯ ಅಕಾಡೆಮಿಕ್ಸ್ ಮತ್ತು ಮುಂದಿನ ವಿದ್ಯಾಭ್ಯಾಸಕ್ಕೆ ದಾಖಲಾದ ಪ್ರವೇಶ ಪತ್ರದ ಜೊತೆಗೆ ಪೋಷಕರ ಗ್ಯಾರಂಟಿ ಸಾಕಾಗುತ್ತೆ. ಮುಕ್ಕಾಲು ಪಾಲು ಬ್ಯಾಂಕು ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ನೀಡುವ ಸಾಲವಿರುವ ಕಾರಣ ಹೆಚ್ಚು ಕಿರಿಕಿರಿ ಇರೋದಿಲ್ಲ. ಅವಶ್ಯಕತೆ ಇದ್ದು ಉನ್ನತ ವಿದ್ಯಾಭ್ಯಾಸ ಮಾಡುವ ಹಂಬಲ ಇರೋರು ಖಂಡಿತ ಈ ಸೌಲಭ್ಯವನ್ನ ಬಳಸ್ಕೊಳ್ಬೇಕು. ಭವಿಷ್ಯದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸಾಲದ ಮರುಪಾವತಿ ಕೂಡ ಶಿಸ್ತಾಗಿ ಮಾಡಬೇಕು. Desk bureau, Zee Kannada news.